ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಥರ್ಡ್ ಮಂತ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ಯಾವ ಥರ ಸಿಂಪ್ಟಮ್ಸ್ಗಳಿರುತ್ತೆ, ನಾವು ಯಾವ ಫುಡ್ಡನ್ನು ತಗೋಬೇಕು, ಯಾವ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು, ಹಾಗೆಯೇ ನಮ್ಮ ಬೇಬಿ ಎಷ್ಟು ಗ್ರೋತ್ ಆಗಿರುತ್ತೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಕಂಟೆಂಟ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನ ವಾಚ್ ಮಾಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಕೊಡ್ತಾ ಇರುವಂತಹ ಕಂಟೆಂಟ್ ನಿಮಗೆ ತುಂಬ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ನಾನು ಮುಂಚೆನೇ ಹೇಳಿದ್ದೆ, ಥರ್ಡ್ ಮಂತ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ಯಾವ್ಯಾವ ಸಿಂಪ್ಟಮ್ಸ್ಗಳಿರುತ್ತೆ, ಹಾಗೆ ಗರ್ಭಿಣಿ ಮಹಿಳೆಯರು ಏನೆಲ್ಲ ಆರೋಗ್ಯದ ಬಗ್ಗೆ ಕಾಳಜಿಗಳನ್ನ ತಗೋಬೇಕಂತೇಳಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಥರ್ಡ್ ಮಂತ್ ಆಫ್ ಪ್ರೆಗ್ನೆನ್ಸಿ ಅಂದರೆ ಯಾವ ಪೀರಿಯಡ್ ಅಂದರೆ ವೀಕ್ 9, 10, 11, 12 ಈ ವಾರಗಳಿರುತ್ತಲ್ಲ, ಈ ವಾರಗಳು ಥರ್ಡ್ ಮಂತ್ ಆಫ್ ಪ್ರೆಗ್ನೆನ್ಸಿ ಆಗಿರುತ್ತೆ. ನಮಗೆ 8ನೇ ವಾರದಲ್ಲಿ ನಮಗೆ ಏನೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತಾ ಇರುತ್ತಲ್ಲ, ಅಂದರೆ ಬ್ರೆಸ್ಟ್ ಪೇನ್ ಆಗಿರ್ಬೋದು ಅಥವಾ ಬ್ಲೋಟಿಂಗ್ ಆಗಿರ್ಬೋದು, ಸುಸ್ತಾಗಿರ್ಬೋದು, ಊಟ ಮಾಡ್ಲಿಕ್ಕೆ ಸೇರ್ತಾ ಇರಲ್ಲ, ಈ ಥರ ಎಲ್ಲ ಸಿಂಪ್ಟಮ್ಗಳು ನಿಮಗೆ ಕಾಣಿಸ್ಕೊಳ್ತಾ ಇರತ್ತೆ ಅಂತ ಮುಂಚೆನೇ ಹೇಳಿದ್ದೆ ನಾನು. ಈ 3ನೇ ತಿಂಗಳಲ್ಲೂ ಕೂಡ ಇರುತ್ತೆ, ಆದರೆ ಮುಂಚೆ ಇದ್ದಷ್ಟು ಇರೋದಿಲ್ಲ, ಓಕೆನಾ? ಪ್ರಮಾಣ ಸ್ವಲ್ಪ ಕಡಿಮೆ ಆಗಿರುತ್ತೆ. ಇನ್ನು 3ನೇ ತಿಂಗಳಲ್ಲಿ ನಿಮಗೆ ತುಂಬ ನಿದ್ದೆ ಮಾಡಬೇಕು ಅನಿಸ್ತಾ ಇರುತ್ತೆ, ಬೆಳಗ್ಗೆನೆ ನಿಮ್ಗೆ ನಿದ್ದೆ ಬರುತ್ತೆ, ಆಯ್ತಾ? ತುಂಬ ನಿದ್ದೆ ಮಾಡ್ಬೇಕಂತ ಕೂಡ ನಿಮಗೆ ಅನಿಸ್ತಾ ಇರುತ್ತೆ. ಕೆಲವೊಬ್ರು ಹೇಳ್ತಾರೆ ಬೆಳಗ್ಗೆ ಎಲ್ಲ ನಿದ್ದೆ ಮಾಡಿದ್ರಿ ಅಂದ್ರೆ ಮಗುವಿನ ತಲೆ ತುಂಬಾ ದೊಡ್ಡದಾಗಿ ಬೆಳೆಯುತ್ತೆ, ಹಾಗೇನೆ ನಿಮಗೆ ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೇನಾಗೋದಿಲ್ಲ. ನಿದ್ದೆ ಬಂದ್ರೆ ನೀವು ಆರಾಮಾಗಿ ನಿದ್ದೆ ಮಾಡಿ, ನೈಟ್ ಕೂಡ ಕಣ್ ತುಂಬಾ ಚೆನ್ನಾಗಿ ನಿದ್ದೆ ಮಾಡಿ. ನಿಮ್ಮ ಹಾಗೆ ನಿಮ್ಮ ಮಗುವಿನ ಆರೋಗ್ಯಕ್ಕೆ ನಿದ್ದೆ ಮಾಡೋದು ತುಂಬಾ ಒಳ್ಳೆಯದು. ಸಿಕ್ಕಾಪಟ್ಟೆ ವಾಂತಿ ಆಗ್ತಾ ಇರತ್ತಲ್ಲ, ಅವರು ಏನ್ ಮಾಡ್ಬೋದು ಅಂತಂದ್ರೆ ವಾಂತಿನ ಫಸ್ಟ್ ಆಫ್ ಆಲ್ ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ನೀವು ಔಟ್ಸೈಡ್ ಫುಡ್ಡನ್ನ ತಿನ್ನೋದನ್ನ ಕಂಟ್ರೋಲ್ ಮಾಡಿದ್ರಿ ಅಂದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ವಾಂತಿ ಕಡಿಮೆ ಆಗುತ್ತೆ, ಓಕೆನಾ? ಹಾಗೇನೆ ನಿಮ್ಮ ಬೇಬಿಯ ಕೈ, ಕಾಲು, ತಲೆ ಆಕಾರ ನಿಮ್ಮ 3 ತಿಂಗಳು ಪ್ರೆಗ್ನೆನ್ಸಿಯಲ್ಲಿ ಮೂಡಿರುತ್ತೆ. ನೀವು ಸ್ಕ್ಯಾನಿಂಗ್ ಮಾಡಿಸಿದಾಗ ನಿಮಗೆ ಕ್ಲಿಯರ್ ಆಗಿ ಮಗುವಿನ ಕೈ, ಕಾಲು, ತಲೆ ನಿಮಗೆ ಕಾಣುತ್ತೆ. ಇನ್ನ ನಾವು ಸ್ಕ್ಯಾನಿಂಗ್ ಮಾಡಿಸಿದಾಗ ಮಗುವಿನ ಬೇಬಿ ಸೈಜ್ ಹಾಗೆ ಅದರ ತೂಕ ಎಷ್ಟಿರುತ್ತೆ ಅಂತ ಹೇಳ್ತೀನಿ, ಓಕೆನಾ? ಈಗ ಬೇಬಿಯ ಸೈಜ್ ಎಷ್ಟಿರುತ್ತೆ ಅಂದ್ರೆ 8ರಿಂದ 9 ಸೆಂಟಿಮೀಟರ್ ಸೈಜ್ ಇರುತ್ತೆ, ಓಕೆನಾ? ಹಾಗೇನೆ ಮಗುವಿನ ಗಾತ್ರ ಬಂದ್ಬಿಟ್ಟು 13ರಿಂದ 20 ಗ್ರಾಮ್ ತನಕ ನಿಮ್ಮ ಮಗು ತೂಕವಾಗಿರುತ್ತೆ. 13 ವೀಕಲ್ಲಿ ನೀವು ಸ್ಕ್ಯಾನಿಂಗ್ ಮಾಡಿಸಿದ್ರಿ ಅಂದ್ರೆ ನಿಮ್ಮ ಮಗುವಿನ ಹೆಡ್ ಆಗಿರ್ಬೋದು ಅಥವಾ ಕೈಕಾಲುಗಳು ಕ್ಲಿಯರ್ ಆಗಿ ಕಾಣುತ್ತೆ. ಹಾಗೇನೆ ಅದ್ರ ಜೊತೆಯಲ್ಲಿ ಮಗುವಿನ ಸೈಜ್ ಬಂದ್ಬಿಟ್ಟು 8ರಿಂದ 9 ಸೆಂಟಿಮೀಟರ್ ಬೆಳೆದಿರುತ್ತೆ. ಹಾಗೇನೆ ಮಗುವಿನ ತೂಕ 13ರಿಂದ 20 ಗ್ರಾಮ್ಗಳಾಗಿರುತ್ತೆ. ಇನ್ನೊಂದು, ನೀವು ಕಂಪಲ್ಸರಿಯಾಗಿ ಏನ್ ಮಾಡ್ಬೇಕಂದ್ರೆ 13ನೇ ವೀಕ್ ಅಂದ್ರೆ ಥರ್ಡ್ ಮಂತ್ ಪ್ರೆಗ್ನೆನ್ಸಿ ನಿಮ್ಗೆ ಕಂಪ್ಲೀಟ್ ಆಗುತ್ತೆ, 13ನೇ ವೀಕಿಗೆ ಬೀಳತ್ತಲ್ಲ, ಅವಾಗ ನೀವು ಏನ್ ಮಾಡ್ಬೇಕಂದ್ರೆ ನೀವು ತಪ್ಪದೇನೆ ಸ್ಕ್ಯಾನಿಂಗ್ ನ ಮಾಡಿಸ್ಬೇಕಾಗತ್ತೆ. ಯಾಕಂತ ಅಂದ್ರೆ ಮಗುವಿನಲ್ಲಿ ಬೆಳವಣಿಗೆಯಲ್ಲಿ ಯಾವ್ದಾದ್ರು ತೊಂದರೆ ಆಗಿದ್ರೆ ಅಥವಾ ಮಗು ಸರಿಯಾಗಿ ಬೆಳವಣಿಗೆ ಆಗಿಲ್ಲ ಅಂತಂದ್ರೆ ನಿಮಗೆ ಸ್ಕ್ಯಾನಿಂಗ್ ಅಲ್ಲಿ ಗೊತ್ತಾಗುತ್ತೆ. ಅವಾಗ ನಿಮ್ಗೆ ಡಾಕ್ಟರ್ ಹೇಳ್ತಾರೆ ಅಬಾರ್ಷನ್ ಮಾಡಿಸ್ಬೇಕಾ ಅಥವಾ ಮಗು ತೆಗಿಸ್ಬೇಕಾ ಅಂತ ಎಲ್ಲ ಹೇಳ್ತಾರೆ. ಬಟ್ ನೀವು third month of pregnancy complete ಆದಮೇಲೆ ನೀವು ಸ್ಕ್ಯಾನಿಂಗ್ ಮಾಡಿಸೋದು ಬೆಟರ್. ಸ್ಕ್ಯಾನಿಂಗ್ ಯಾಕೆ ಮಾಡಿಸ್ಬೇಕಂತಂದ್ರೆ, ಮಗು ಚೆನ್ನಾಗಿ ಬೆಳೆದಿಲ್ಲ ಅಂದರೆ ನಿಮಗೆ ಮುಂದೆ ತೊಂದರೆ ಆಗುತ್ತೆ. ಯಾಕಂದರೆ 5 ತಿಂಗಳು, 6 ತಿಂಗಳು, 7-8 ತಿಂಗಳಲ್ಲಿ ನಿಮ್ಗೆ ಅಬಾರ್ಷನ್ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ತಾಯಿ ಜೀವಕ್ಕೂ ಕಷ್ಟ ಆಗುತ್ತೆ, ಹಾಗೆ ಮಗು ಕೂಡ ಬೆಳೆದಿರತ್ತೆ. ನಮಗೂ ಕೂಡ ಒಂದು ಡ್ರೀಮ್ ಇರುತ್ತೆ, ಇನ್ನೊಂದು 2-3 ತಿಂಗಳಲ್ಲಿ ನಮ್ಮ ಮಗು ನಮ್ಮ ಕೈಯಲ್ಲಿ ಬರತ್ತೆ ಅಂತ ಹೇಳಿ. ಹಾಗಾಗಿ ನೀವು ತಪ್ಪದೇನೆ 3ನೇ ತಿಂಗಳಲ್ಲಿ ನೀವು ಮಗುವಿಗೆ ಸ್ಕ್ಯಾನಿಂಗ್ ಮಾಡಿಸಿ, ಓಕೆನಾ? ಸ್ಕ್ಯಾನಿಂಗ್ ಮಾಡಿದ ತಕ್ಷಣ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಸ್ಕ್ಯಾನಿಂಗ್ ರಿಪೋರ್ಟ್ನ ತೋರಿಸಿ. ಡಾಕ್ಟರ್ ಹೇಳ್ತಾರೆ ಮಗು ಆರೋಗ್ಯವಾಗಿದೆಯಾ ಅಥವಾ ಬೆಳವಣಿಗೆಯಲ್ಲಿ ಏನೋ ತೊಂದರೆ ಆಗಿದೆಯಾ ಅಂತ ಹೇಳಿ ನಿಮಗೆ ಡಾಕ್ಟರ್ ತೋರಿಸ್ಕೊಡ್ತಾರೆ. ಹಾಗೇನೆ ನಿಮಗೆ ಥರ್ಡ್ ಮಂತ್ ಆಫ್ ಪ್ರೆಗ್ನೆನ್ಸಿಲಿ ಸ್ವಲ್ಪ ಜೋಂಪಿರತ್ತೆ, ನಿದ್ದೆ ಜೋಂಪಿರತ್ತೆ, ಆಯ್ತಾ? ಬೆಳಗ್ಗೆ ಬೆಳಗ್ಗೆ ನಿದ್ದೆ ಮಾಡ್ಬೇಕು ಅನ್ಸ್ತಾ ಇರತ್ತೆ, ಒಂಥರ ಏನೋ ಒಂಥರ ಮಂಪ್ರ ಇದ್ದಂಗಿರತ್ತೆ, ಓಕೆನಾ? ಇವಿಷ್ಟು ಇನ್ಫಾರ್ಮೇಶನ್ ಬೇಬಿ ಬಗ್ಗೆ ಆದ್ರೆ, ಇನ್ನು ತಾಯಿ ಯಾವ ಥರ ಇರಬೇಕು, ಏನೆಲ್ಲ ಪ್ರಿಕಾಷನ್ಸ್ನ ತಗೊಬೇಕಂತ ಹೇಳಿ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ನೀವು ಇನ್ನರ್ ವೇರ್ನ ಹಾಕೊಳ್ಬಾರ್ದು, ಆಯ್ತಾ? ನೀವು ಒಳ ಉಡುಪುಗಳನ್ನ ಧರಿಸೋದನ್ನ 3 ತಿಂಗಳಾದ್ಮೇಲೆ ಬಿಡಬೇಕು. ಇನ್ನು ಮನೆಯಲ್ಲಿ ಹಿರಿಯರಿದ್ದವ್ರು ಏನ್ ಹೇಳ್ತಾರೆ ಅಂತ ಅಂದ್ರೆ, ನೀವು ಇನ್ನರ್ ವೇರ್ನ ಹಾಕೊಳ್ಳೋದ್ರಿಂದ ಮಗುವಿಗೆ ಉಸಿರು ಕಟ್ಟತ್ತೆ ಅಂತ ಕೂಡ ಹೇಳ್ತಾರೆ, ದೊಡ್ಡವ್ರು ಹೇಳ್ತಾರೆ. ಹಾಗಾಗಿ ನೀವು ಬೇಡ, 9 ತಿಂಗಳ ತನಕ ನಿಮ್ಮ ಒಳ ಉಡುಪುಗಳನ್ನ ಕಂಪ್ಲೀಟ್ ಆಗಿ ಧರಿಸ್ಬೇಡಿ, ಓಕೆನಾ? ನೀವು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿದಾಗ ಕೇಳಿರ್ಬೋದು, ನೀವು ಎಲ್ಲ ಡಾಕ್ಟರ್ಗಳು ಹೇಳ್ತಾರೆ ಆದಷ್ಟು ಲೆಫ್ಟ್ ಸೈಡಲ್ಲೇ ಮಲ್ಕೊಳ್ಳಿ ಅಂತ ಹೇಳಿ. ನನಗೂ ಕೂಡ ಲೆಫ್ಟ್ ಸೈಡಲ್ಲೇ ಮಲ್ಕೊಬೇಕು ತುಂಬಾ ಹೊತ್ತು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ ಲೆಫ್ಟ್ ಸೈಡಲ್ಲಿ ಮಲ್ಕೊಂಡಿದ್ದೆ. ಇವಾಗ ಬೇಬಿ ಬಗ್ಗೆ ಹೇಳಿದೆ ನಾನು. ನೆಕ್ಸ್ಟ್ ನಿಮ್ಮ ಏನೆಲ್ಲ ಪ್ರಿಕಾಷನ್ಸ್ಗಳನ್ನ ತಗೋಬೇಕಂತ ಕೂಡ ಹೇಳಿದೆ. ಇವಾಗ ಏನೆಲ್ಲ ಆಹಾರಗಳನ್ನ ನೀವು ಅವಾಯ್ಡ್ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ನೀವು ಫಸ್ಟು ಅರ್ಧಂಬರ್ಧ ಬೆಂದಿರುವಂತಹ ಆಹಾರಗಳನ್ನ ತಿನ್ನಕ್ಕೆ ಹೋಗ್ಬೇಡಿ. ಲೈಕ್ ನೀವು ಜಂಕ್ ಫುಡ್ ಆಗಿರ್ಬೋದು, ಅಥವಾ ಹೊರಗಡೆ ಏನಾದ್ರು ನೀವು ವರ್ಕಿಂಗ್ ಮಾಡ್ಕೊಂತ ಹೊರಗಡೆ ಮೆಸ್ಸಲ್ಲಿ ಎಲ್ಲರ ಊಟ ಮಾಡ್ತಾ ಇದ್ದೀರ ಅಂದ್ರೆ ಅದನ್ನೆಲ್ಲ ನೀವು ಕಂಪ್ಲೀಟ್ ಆಗಿ ಬಿಟ್ಬಿಡಿ, ಓಕೆನಾ? ಹಾಗೇನೆ ನೀವು ಪಪಾಯ, ಅನಾನಸ್ ಇಂಥ ಹಣ್ಣುಗಳನ್ನೆಲ್ಲ ತಿನ್ಬೇಡಿ. ಯಾಕಂದ್ರೆ ತಿಂದ್ರೆ ನಿಮಗೆ ಹೀಟಾಗಿ ಅಬಾರ್ಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗೇನೆ ತುಂಬಾ ಬೆಲ್ಲ ತಿನ್ನೋದು, ಎಳ್ಳು ತಿನ್ನೋದು, ಎಳ್ಳಂದ್ರೆ ಸ್ವಲ್ಪ ಸ್ವಲ್ಪ ತಿನ್ನೋದು ನಡೆಯುತ್ತೆ. ಈಗ ಎಳ್ಳಿನ ಉಂಡೆ ಅಂಥದ್ದೆಲ್ಲ ನೀವು ತಿನ್ನಬಾರ್ದು, ನಿಮಗೆ ಹೀಟ್ ಆಗುತ್ತೆ, ಆಯ್ತಾ? ಮತ್ತೆ ಹೊರಗಡೆ ಗೋಬಿ ಮಂಚೂರಿ ಆಗಿರ್ಬೋದು, ಫಾಸ್ಟ್ ಫುಡ್ಗಳಾಗಿರ್ಬೋದು, ಬೇಕ್ರಿ ಫುಡ್ಗಳಾಗಿರ್ಬೋದು, ಇದನ್ನೆಲ್ಲ ನೀವು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಬೇಕು. ಚಿಕನ್ ತಿನ್ಬೇಡಿ, ಚಿಕನ್ ಹೀಟ್ ಅಲ್ಲ, ಅಪರೂಪಕ್ಕೆ ತಿಂದ್ರೆ ನಡೆಯುತ್ತೆ. ಬಟ್ ತುಂಬ ಹೆವಿಯಾಗಿ ತಿಂತಾ ಇರ್ತಾರಲ್ಲ, ವೀಕಲ್ಲಿ 2-3 ಸಲ ಬೇಕೇ ಬೇಕಂತೇಳಿ, ಈ ಪ್ರೆಗ್ನೆನ್ಸಿ ಒಂದು 4 ತಿಂಗಳ ತನಕ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಮತ್ತೆ ನೀವು ದಿನಾ ಒಂದು ಮೊಟ್ಟೆ ತಿನ್ನಿ, ಓಕೆನಾ? ಮೊಟ್ಟೆ ತಿನ್ನೋದ್ರಿಂದ ನಿಮ್ಗೆ ಏನು ಹೀಟ್ ಆಗಲ್ಲ, ಅಬಾರ್ಷನ್ ಆಗಲ್ಲ, ಓಕೆನಾ? ಮೊಟ್ಟೆ ತಿಂದರೆ ನಿಮಗೂ ಹಾಗೆ ನಿಮ್ಮ ಮಗುವಿಗೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ನೀವು ದಿನಾ ಒಂದೊಂದು ಮೊಟ್ಟೆಯನ್ನು ತಿನ್ನಿ. ಇನ್ನು ಫ್ರೂಟ್ಸ್ಗಳಲ್ಲಿ ದಾಳಿಂಬೆ ಹಣ್ಣನ್ನು ತಿನ್ನಿ, ಆ್ಯಪಲ್ ತಿನ್ನಿ, ಸಪೋಟ ಹಣ್ಣನ್ನು ತಿನ್ನಿ. ಸಾಧ್ಯ ಅದೇ ಕಿವಿ ಫ್ರೂಟ್ ಅಂತ ಇರುತ್ತಲ್ಲ, ಅದನ್ನು ಕೂಡ ತಂದು ತಿನ್ನಿ, ತುಂಬ ಒಳ್ಳೆಯದು, ಆಯಿತಾ? ಹಾಗೆಯೇ ಈ ಸಮಯದಲ್ಲಿ ಇಂಟರ್ ಕೋರ್ಸ್ ಬೇಡ, ಓಕೆನಾ? ಮತ್ತು ನಿಮಗೆ ಡಾಕ್ಟ್ರ್ ಹೇಳ್ತಾರಲ್ಲ ಸೇಫ್ ಇಂಟರ್ ಕೋರ್ಸ್ ಯಾವುದು ಅಂತೇಳಿ, ಅದನ್ನು ನೀವು ಕೇಳ್ಕೊಂಡು ಮಾಡ್ಬೋದು, ಓಕೆನಾ? ಬಿಟ್ಟು ಬಿಡಿ, ಇಂಟರ್ ಕೋರ್ಸ್ ಬೇಡ ಬೇಡ. ಯಾಕಂದರೆ ಮಗುವಿನ ಹೆಲ್ತ್ ಬಗ್ಗೆ ನೀವು ಗಮನ ಕೊಡಬೇಕಾಗತ್ತೆ ತುಂಬ.
ಆಯ್ತಾ? ಸೊ ಹಾಗಾಗಿ ಇದನ್ನ ಮಾತ್ರ ನಿಮ್ಮ ತಲೆಯಿಂದ ಕಂಪ್ಲೀಟ್ ಆಗಿ ತೆಗೆದ್ಬಿಡಿ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಗೊತ್ತಾ? ಕೆಲವೊಬ್ಬರಿಗೆ ದಬ್ ಮಕ್ಕೊಂಡ್ರೆ, ಅಂದ್ರೆ ಉಲ್ಟಾ ಮಕ್ಕೊಂಡ್ರೆ ನಿದ್ದೆ ಬರ್ತಾ ಇರತ್ತೆ, ಸೀದಾ ಮಕ್ಕೊಂಡ್ರೆ ನಿದ್ದೆ ಬರ್ತಾ ಇರಲ್ಲ. ಹಾಗಂತೇಳಿ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವುದೇ ಕಾರಣಕ್ಕೂ ನೀವು ದಬ್ ಮಕ್ಕೊಂಬೇಡಿ, ಓಕೆನಾ? ಸೀದಾನೇ ಮಲ್ಕೊಳ್ಳಿ, ಇಲ್ಲ ಸಪೋರ್ಟಿಗೆ ದಿಂಬಿಟ್ಕೊಳ್ಳಿ, ಆಯ್ತಾ? ದಬ್ ಮಕ್ಕೊಳ್ಳೋಕೆ, ಕಂಪ್ಲೀಟ್ ದಬ್ ಮಕ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಡಾಕ್ಟರ್ಸ್ಗಳು ಕೊಟ್ಟಿರುವಂತಹ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ಆಗಿರ್ಬೋದು ಅಥವಾ ವಿಟಮಿನ್ ಕ್ಯಾಲ್ಸಿಯಂ ಮಾತ್ರೆಗಳನ್ನ ನೀವು ತಪ್ಪದೆ ತಗೊಳ್ಳಿ, ಓಕೆನಾ? ಡಾಕ್ಟರ್ ಹೇಳದೆ ನೀವು ಬೇರೆ ಯಾವ ಟ್ಯಾಬ್ಲೆಟ್ಸ್ಗಳನ್ನ ತಗೊಂಬಾರ್ದು. ಈಗ ಶೀತ ಆಗಿರ್ಬೋದು, ಜ್ವರ ಆಗಿರ್ಬೋದು, ಲೂಸ್ ಮೋಷನ್ ಆಗಿರ್ಬೋದು, ಅಥವಾ ವಾಂತಿ ಆಗ್ತದೆ ಅಂತ ಹೇಳಿ ನೀವೇ ಮೆಡಿಕಲಿಗೆ ಹೋಗೋದು, ಟ್ಯಾಬ್ಲೆಟ್ಸ್ ತಂದು ತಿನ್ನೋದು, ಈ ಕೆಲಸ ದಯವಿಟ್ಟು ಮಾಡಬೇಡಿ. ನೀವು ಡಾಕ್ಟರ್ನ ಕೇಳ್ಬಿಟ್ಟೆ ನೀವು ನೆಕ್ಸ್ಟ್ ಮೆಡಿಸಿನ್ಗಳನ್ನೆಲ್ಲ ತಗೋಬೋದು. ಮತ್ತೆ ವಿಟಮಿನ್ ಟ್ಯಾಬ್ಲೆಟ್ಸ್ ಮಾತ್ರ ನೀವು ಡೈಲಿ ರೆಗ್ಯುಲರ್ ಆಗಿ ತಗೊಳ್ಳಿ. ಒಬ್ಬೊಬ್ಬರಿಗೆ ಮಧ್ಯಾಹ್ನ ಹೇಳಿರ್ತಾರೆ, ಕೆಲವೊಬ್ಬರಿಗೆ ನೈಟ್ ಹೇಳಿರ್ತಾರೆ, ಓಕೆನಾ? ತಪ್ಪದೆ ಗುಳಿಗೆಗಳನ್ನ ತಗೊಳ್ಳಿ, ಓಕೆನಾ? ಇನ್ನು ಮನೇಲಿ ಹೇಳ್ತಾ ಇರ್ತಾರೆ, ಹಿರಿಯರು ಕೆಲವೊಬ್ರು ಹೇಳ್ತಾ ಇರ್ತಾರೆ, ಹಳಬ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ ಟ್ಯಾಬ್ಲೆಟ್ಸ್ ಬಹಳ ನುಂಗ್ಬೇಡ, ಮಗು ತುಂಬಾ ಬೆಳವಣಿಗೆ ಆಗ್ಬಿಡುತ್ತೆ, ನಿಮಗೆ ಡೆಲಿವರಿ ಟೈಮಲ್ಲಿ ತ್ರಾಸ ಆಗತ್ತೆ ಅಂತೆಲ್ಲ ಹೇಳ್ತಾರೆ. ಆ ಥರ ಏನೂ ಆಗೋದಿಲ್ಲ, ಓಕೆನಾ? ನಿಮಗೆ ಡಾಕ್ಟರ್ ಎಷ್ಟು ದಿನ ತನಕ ಸಜೆಸ್ಟ್ ಮಾಡ್ತಾರಲ್ಲ, ಕಂಪ್ಲೀಟ್ ಅಷ್ಟು ದಿನ ತನಕ ನೀವು ಟ್ಯಾಬ್ಲೆಟ್ಸ್ನ ತಗೊಳ್ಳಿ. ಇನ್ನು ಕೆಲವೊಬ್ಬರಿಗೆ ತುಂಬಾ ಟೆನ್ಷನ್ ಇರುತ್ತೆ, ಏನ್ ಗೊತ್ತಾ? ಬೇಬಿ ಮೂಮೆಂಟ್ ಆಗತ್ತಿರತ್ತಲ್ಲ, 4 ತಿಂಗಳಿಗಾಗತ್ತೆ, ಕೆಲವರಿಗೆ 5 ತಿಂಗಳಿಗಾಗತ್ತೆ, ಓಕೆನಾ? ಕೆಲವೊಬ್ರಿಗೆ ಬೇಬಿ ಮೂಮೆಂಟ್ ಆಗ್ತಾ ಇದೆ ಹೊಟ್ಟೆ ಒಳಗೆ, ನನಗೆ ಯಾಕೆ ಬೇಬಿ ಮೂಮೆಂಟ್ ಆಗ್ತಾ ಇಲ್ಲ? ಕೆಲವೊಬ್ರಿಗೆ ಹೊಟ್ಟೆ ಮುಂದ್ ಬಂದಿದೆ, ನನಗೆ ಯಾಕೆ ಹೊಟ್ಟೆ ಮುಂದ್ ಬಂದಿಲ್ಲ? ಈ ಥರ ಎಲ್ಲ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ಮಗು ಬೆಳೀತಾ ಇದೆ ಅಂದ್ರೆ ನಾಳೆ ಎಲ್ಲ ನಾಡ್ದು ನಿಮ್ಗೆ ಹೊಟ್ಟೆ ಮುಂದೆ ಬಂದೇ ಬರುತ್ತೆ, ಆಯ್ತಾ? ಅದನ್ನ ನೀವು ಫೀಲ್ ಮಾಡೇ ಮಾಡ್ತೀರಿ. ಪ್ರತಿಯೊಂದು ತಾಯಿನೂ ಕೂಡ ಮಗುವಿನ ಮೂಮೆಂಟ್ನ ಫೀಲ್ ಮಾಡೇ ಮಾಡ್ತಾರೆ. ಕೆಲವೊಂದು ವಿಚಾರಗಳನ್ನ ತುಂಬಾ ತಲೆಯಲ್ಲಿ ಹಾಕೊಂಡು ಟೆನ್ಷನ್ ಮಾಡ್ಕೊಳ್ಳೋದಲ್ಲ, ತುಂಬಾ ಕಾಮ್ ಆಗಿರಿ. ಪ್ರೆಗ್ನೆನ್ಸಿ ಜರ್ನಿನ ನೀವು ತುಂಬಾ ಈಸಿಯಾಗಿ, ಫ್ರೀಯಾಗಿ, ಖುಷಿಯಿಂದ ನೀವು ಫೇಸ್ ಮಾಡಿ, ಓಕೆನಾ? ಇವಿಷ್ಟು ವಿಷಯಗಳು ಬಂದ್ಬಿಟ್ಟು ನಮ್ಮ ಥರ್ಡ್ ಮಂತ್ ಪ್ರೆಗ್ನೆನ್ಸಿಲಿ ನಾವೇನೆಲ್ಲ ಫಾಲೋ ಅಪ್ ಮಾಡ್ಬೇಕಂತೇಳಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? I hope ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಕಂಟೆಂಟ್ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರೋ ಹಾಗೇನೆ ಪ್ಲೀಸ್ ಹಸಿರು ತರಕಾರಿಗಳನ್ನ ಚೆನ್ನಾಗಿ ತಿನ್ನಿ, ಮೊಳಕೆ ಕಾಳುಗಳನ್ನ ತಿನ್ನಿ, ಫ್ರೂಟ್ಸನ್ನು ತಿನ್ನಿ, ಓಕೆನಾ? ಬೇಡದೇ ಇರೋ ವಿಚಾರಗಳನ್ನ ತಲೆಯಿಂದ ಹೊರಹಾಕಿ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿಯನ್ನು ಎಂಜಾಯ್ ಮಾಡಿ, ಓಕೆನಾ? Thanks for watching my video. Thank you.